ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಮಾರುತಿ ವೃತ್ತದಲ್ಲಿ ತುಂಬಿ ತುಳುಕಿದ ಮ್ಯಾನ್‌ಹೋಲ್‌ಗಳು. ರೋಗಗಳು ಹರಡುವ ಭೀತಿಯಲ್ಲಿ ಜನತೆ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರ ಪರದಾಟ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರದ ಜನನಿಬಿಡ ರಸ್ತೆಯ ಮಾರುತಿ ಸರ್ಕಲ್‌ನಲ್ಲಿ ಮ್ಯಾನ್‌ಹೋಲ್ ತುಂಬಿ ಕೊಳಚೆ ನೀರು ರಸ್ತೆ ಮೇಲೆ ಹರಿದು ಸಾರ್ವಜನಿಕರು ವಾಸನೆಯಿಂದ ಪರದಾಡುತ್ತಿದ್ದು, ಹಾಗೆ ನಗರಸಭೆ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿದ್ದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ಜನನಿಬಿಡ ನಗರದ ಮಾರುತಿ ವೃತ್ತದಲ್ಲಿ ಕಳೆದ ಒಂದು ವಾರದಿಂದ ಮ್ಯಾನ್‌ಹೋಲ್ ತುಂಬಿ ರಸ್ತೆಯಲ್ಲಿ ತ್ಯಾಜ್ಯ ಹರಿಯುತ್ತಿದ್ದರೂ ಸಂಬಂಧಪಟ್ಟ ನಗರಸಭೆಯ ಅಧಿಕಾರಿಗಳು ಇತ್ತ ಗಮನ ಹರಿಸದೆ ಮ್ಯಾನ್‌ಹೋಲ್‌ಗಳನ್ನು ದುರಸ್ತಿಪಡಿಸದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ವೃತ್ತ ಮಾರುತಿ ವೃತ್ತವಾಗಿದ್ದು, ಸಿವಿಲ್ ಬಸ್ ನಿಲ್ದಾಣ ಹಾಗೂ ಬ್ಯಾಂಕ್ ಹಾಗೂ ಶಾಲಾ ಕಾಲೇಜು, ಪಾಲಿಟೆಕ್ನಿಕ್, ಝಾನ್ಸಿ ರಾಣಿ ಕ್ರೀಡಾಂಗಣ ಹಾಗೆಯೇ ಸರ್ಕಾರಿ ಕಚೇರಿಗಳು, ನ್ಯಾಯಾಲಯ ಸೇರಿ ಹತ್ತು ಹಲವು ಸಾರ್ವಜನಿಕ ಕಚೇರಿಗಳಿಗೆ ಸಂಪರ್ಕ ಕಲ್ಪಿಸಿರುವ ವೃತ್ತ ಇದಾಗಿದ್ದು, ಮ್ಯಾನ್‌ಹೋಲ್ ತುಂಬಿ ತ್ಯಾಜ್ಯ ರಸ್ತೆಯಲ್ಲಿ ಹರಿಯುವುದು ಸಾಮಾನ್ಯ ವಿಚಾರವೇ ಆಗಿ ಮುಂದುವರಿಯುತ್ತಿದೆ. ನಾತಕ್ಕೆ ಈ ಭಾಗದ ಹಾಗೂ ಇಲ್ಲಿ ಓಡಾಡುತ್ತಿರುವ ಜನತೆ ಬೆಚ್ಚಿ ಬೀಳುವಂತಾಗಿದೆ ಎಂದು ದೂರು ವ್ಯಾಪಕವಾಗಿ ಕೇಳಿಬರುತ್ತಿದೆ. ಸ್ಥಳೀಯವಾಗಿ ವಾಣಿಜ್ಯ ಮುಂಗಟ್ಟುಗಳನ್ನು ಹೊಂದಿರುವಂತಹ ವ್ಯಾಪಾರಿಗಳಿಗಂತೂ ಮೂಗಿಗೆ ಕರ್ಚೀಫ್ ಸುತ್ತಿಕೊಂಡು ವ್ಯವಹರಿಸಬೇಕಾದ ದುಸ್ಥಿತಿ ಉಂಟಾಗಿದ್ದರೂ ಸಹ ಯಾರೊಬ್ಬರೂ ಗಮನ ನೀಡುತ್ತಿಲ್ಲ ಎಂಬ ಆರೋಪ ಜನರಿಂದ ಕೇಳಿಬರುತ್ತಿದೆ. ಈಗಲಾದರೂ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ಕೂಡಲೇ ಈ ಅವ್ಯವಸ್ಥೆಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳನ್ನು ಆಗ್ರಹಿಸುತ್ತಾರೆ. ನವೀನ್ ಕಿರಣ್, ಚಿಂತಾಮಣಿ.
ತಗೊಂಡಿದೆ.
ఈ వా- ఈ స్మెల్ ఈ స్మెల్ ఎట్లా మీరు వ్యాపారం చేయాలి? ఏం?
ಕೊಡ್ತಲ್ಲ.
ఈ ఫ్రూట్ ఎవరు తింటారు? నా ఫ్రూట్ తీసుకొని కూర్చొని పోతారు.
ఆ, ఎవరు వస్తారు?
మనం తినేస్తామా? వేరే వాళ్ళు మాట్లాడుతారు. అదే అదే అదే. వాడు ఇంకా స్టార్ట్ చేస్తాడు గడి.
ಎಲ್ಲಿ ನಿನ್ನೆ ಮೊನ್ನೆ ಕಾಣ್ತಿಲ್ಲ, ಎರಡು ಮೂರು ದಿನದಿಂದ. ಹಾಂ, ಬರ್ತೀರಾ? ಹ್ಞೂ, ಬಂದು ಕಾಲ್ ಮಾಡಿ ಮಾತಾಡ್ತೀನಿ. ಇಲ್ಲ, ಇಲ್ಲಿ ಪಾರ್ಕಿಂಗ್.
ಮಾಡ ಪುನಃ ಇದೊಂದ. ಹ್ಞೂ, ಹಾಕೋಣ. ನನ್ನ ಫೋನ್ ಪ್ರಾಬ್ಲಮ್ ಐತೆ. ಹಂಗಲ್ ತೆಗೆ, ನಾನು ಕೊಡ್ತಾ ಇದೆಯಲ್ಲ ನಾನು. ಹ್ಞೂ, ಹಾಕ್ತೀನಿ ಬಿಡು. ಮತ್ತೆ ಅಡ್ರೆಸ್ ಹೇಳು.
ನಮಸ್ಕಾರ. ಸುಮಾರು ಎರಡು ತಿಂಗಳಿಂದ ಈ ರೋಡ್ ಈಜುಡಿ ಬ್ಲಾಕ್ ಆಗಿ ಆ ಉಕ್ಕಿ ಹರಿತಾ ಇದೆ ನದಿ ತರ. ಎಲ್ಲ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು, ಎಲ್ಲ ಅಧಿಕಾರಿಗಳು, ಎಲ್ಲ ರಾಜಕಾರಣಿಗಳು ಎಲ್ಲ ಓಡಾಡೋ ಅಂತ ಜಾಗ. ಒಳ್ಳೆ ಸರ್ಕಲ್ ಇದು. ಇಂಥ ಸರ್ಕಲ್ ಅಲ್ಲಿ ಮಕ್ಕಳು ಅಪ್ಪಿ ತಪ್ಪಿ ಏನಾದ್ರೂ ಜಾರ್ ಬಿದ್ರೆ ಎಷ್ಟು ದುರಸ್ಥಿತಿ ಆಗಿರ್ತದೆ ಅಂದ್ರೆ, ಗಾಡಿಗಳು ಓಡಾಡ್ತಾ ಇರ್ತವೆ, ಜಾರ್ ಬಿದ್ರೆ ಎಷ್ಟು ಅನಾಥ ಅನಾಹುತ ಆಗುತ್ತೆ. ಜೊತೆಗೆ ಆ ವಾಸನೆಗೆ ಆ ಮೂಗ್ ಮುಚ್ಕೊಂಡು ಓಡಾಡ್ತಾ ಇರ್ತಾರೆ. ಏನಾದ್ರೂ ಕಾಯಿಲೆಗಳು ಬಂದು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ? ಮಕ್ಳು ಓಡಾಡೋ ಅಂತ ಜಾಗಗಳಲ್ಲಿ ಮಕ್ಕಳಿಗೆ ಹೆಚ್ಚು ಕಡಿಮೆ ಆಗ್ತದೆ. ಇಲ್ದಿರೋ ರೋಗಗಳು ಬಂದು ಎಗರ್ಬಿಸತ್ರೆ ಯಾರು ಯಾರು ಜವಾಬ್ದಾರಿ ಆಗಿರ್ತಾರೆ? ರಾಜಕಾರಣಿಗಳು ಇರ್ತಾರ, ಅಧಿಕಾರಿಗಳು ಇರ್ತಾರ? ಯಾರ್ ಜವಾಬ್ದಾರಿ? ತಾಯಿ ತಂದೆ ಮಕ್ಳು ಮಕ್ಳು ಹೆಚ್ಚು ಕಡಿಮೆ ಆದ್ರೆ ತಾಯಿ ತಂದೆ ಒದ್ದಾಡ್ಬೇಕು, ತಾಯಿ ತಾಯಿ ತಂದೆ ಹೆಚ್ಚು ಕಡಿಮೆ ಆದ್ರೆ ಮಕ್ಳು ಒದ್ದಾಡ್ಬೇಕು. ಅಂತ ಸ್ಥಿತಿಯಲ್ಲಿ ಇವತ್ತು ಯಾವುದೇ ರೀತಿ ಯಾ ಯಾವ ಯಾರ್ ತಪ್ಪು ಅಂತ ಅರ್ಥ ಆಗ್ತಾ ಇಲ್ಲ. ಜನರ ತಪ್ಪೋ ಇಲ್ಲ ಅಧಿಕಾರಿಗಳ ತಪ್ಪೋ ರಾಜಕಾರಣಿಗಳ ತಪ್ಪೋ ಯಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಯಾರ್ದೇ ತಪ್ಪಾಗಿರ್ಲಿ, ದಯವಿಟ್ಟು ಇವತ್ತು ಇಂಥ ದುರಸ್ಥಿತಿಯನ್ನ ಸರಿಪಡಿಸುವಂತ ಕೆಲಸ ಮಾಡಿದ್ರೆ ತುಂಬಾ ಉತ್ತಮವಾಗಿರ್ತದೆ. ಎಲ್ಲರಿಗೂ ಆ ಸುಖವಾಗಿ ಓಡಾಡೋದಕ್ಕೆ ಅನುಕೂಲವಾಗಿರ್ತದೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಸರಿಪಡಿಸಬೇಕಂತ ಅಂತ ಹೇಳ್ಬಿಟ್ಟು ನನ್ನ ಮನವಿ.
ಏನ್ ನಗರಸಭೆ ಅವ್ರು ಏನೋ ಗಮನಕ್ಕೆ ತಂದಿದ್ದೀರಾ?
ಎಲ್ಲರಿಗೂ ಗಮನಕ್ಕೆ ತಂದಿದ್ದೀವಿ. ಯಾಕೋ ಅದ್ ಏ ಯಾರ ತೊಂದ್ರೆ ಅಂತ ಅರ್ಥ ಆಗ್ತಾ ಇಲ್ಲ. ನಗರಸಭೆಯವ್ರಿಗೂ ಅದು ಗಮನಕ್ಕೆ ತಂದಿದ್ದೀವಿ. ಎಲ್ಲರೂ ಒಬ್ರೇ ಅಲ್ಲ, ಎಲ್ಲರೂ ಕಂಪ್ಲೀಟ್ ಮಾಡ್ತಾನೆ ಇದ್ದಾರೆ. ವಿಡಿಯೋಗಳು ಮಾಡಿ ಹಾಕ್ತಾರೆ, ಫೋಟೋಗಳು ತೆಗೆದು ಹಾಕ್ತಾರೆ. ಅದು ಯಾವ ಸ್ಥಿತಿಯಲ್ಲಿ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ಕನಿಷ್ಠ ಈ ತರ ಪರಿಸ್ಥಿತಿ ಇದೆ, ಇಲ್ಲ ಏನೋ ಪೈಪ್ಗಳು ಒಡೆದೋಗಿದಾವೋ, ಇಲ್ಲ ನೀರ್ ಹೋಗಕ್ ಅನುಕೂಲ ಅನುಕೂಲವಾಗಿಲ್ವೋ, ಯಾವುದೇ ಸ್ಥಿತಿ ಇರ್ಲಿ, ಕನಿಷ್ಠ ನಗರಸಭೆಗೆ ದುಡ್ಡು ಇಲ್ವೋ, ಯಾವುದೇ ಸ್ಥಿತಿಯಲ್ಲೇ ಆಗ್ಲಿ ಆ ಒಂದು ಜವಾಬ್ದಾರಿಯಾಗಿ ತಗೊಂಡು ಈ ತರ ಪರಿಸ್ಥಿತಿ ಇದೆ, ದಯವಿಟ್ಟು ಒಂದ್ ಕೆಲವು ದಿವಸ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜನರು ಜವಾಬ್ದಾರಿ ಜವಾಬ್ದಾರಿಯಾಗಿ ಹೇಳೋ ಅಂತ ಮಾತುನು ಇಲ್ಲ.
ಇಲ್ಲ ನಗರಸಭೆಯಲ್ಲಿ ದುಡ್ಡಿಲ್ವೋ?
ಅವ್ರ ಪಾಡ ಅವ್ರು ಇದಾರೋ ಇಲ್ಲ ಸರಿ ಮಾಡ್ತಾ ಇದಾರೋ ಗೊತ್ತಾಗ್ತಾ ಇಲ್ಲ. ಜನರಿಗಂತೂ ಓಡಾಡಕ್ಕೆ ತುಂಬಾ ಅನಾನುಕೂಲವಾಗಿದೆ. ತುಂಬಾ ದುರಸ್ಥಿತಿ, ವಾಸನೆ ಇರಕ್ ಆಗ್ತಾ ಇಲ್ಲ. ಎಲ್ಲ ಅಂಗಡಿಗಳವ್ರು ಬಾಗ್ಲಾಗುವಂತ ಸ್ಥಿತಿ ಬಂದಿದೆ. ಓಡಾಡೋ ಅಂತವ್ರು ಈ ರೋಡ್ ಬಿಟ್ಟು ಮತ್ತೊಂದು ರೋಡ್ ರೋಡ್ಗೆ ಹೋಗುವಂತ ಸ್ಥಿತಿ ಬರ್ತಾ ಇದೆ. ದಯವಿಟ್ಟು ಯಾವುದೇ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಮಾಡ್ಬೇಕು ಅಂತ ಮನವಿ.